ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 33. ರಜತ್ ಪೊಲೀಸ್ ಎಂದು ತಿಳಿದು ಶಾಕ್ ಆಗಿತ್ತು ಧೃತಿಗೆ. ಜೊತೆಗೆ ಕೋಪವೂ ಕೂಡ ಬಂದಿತ್ತು. ರಜತ್ ಸರ್ ಪೊಲೀಸೇನೆ? ಧೃತಿ, ನಿನ್ನ ಗಂಡ ಪೊಲೀಸೇನೆ? ಏನೇ ನಿನ್ನ ಗಂಡ ಟಿವಿಲಿ ಬರ್ತಿದ್ದಾನೆ? ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಉತ್ತರಿಸಿ ಸಾಕಾಗಿ ಹೋಗಿದೆ ಅವಳಿಗೆ. ಅಜ್ಜಿಯ ಮೇಲೆ ರೇಗಿಬಿಟ್ಟಳು. ಅದೇ ಸಮಯಕ್ಕೆ ಅವನು ಕೂಡ ಬಂದಿದ್ದ. ಮೆಲ್ಲಗೆ ಹೆಜ್ಜೆ ಇಟ್ಟು ಕಳ್ಳನ ಹಾಗೆ ಮನೆಯೊಳಗೆ ಅಡಿ ಇಟ್ಟ Rajat. The great police Rajat Patel ಅವರು ಬರಬೇಕು. ಇದೇನು ಕಳ್ಳರಂತೆ ಬರುತ್ತಿದ್ದೀರಿ? ಅವನ ಎದುರೇ ನಿಂತು ಧೃತಿ ಕಣ್ಣಿನಲ್ಲಿ ಕೋಪವಂತೂ ಸ್ಪಷ್ಟ. ಅದು ಧೃತಿ ಎಂದು ತಡವರಿಸುತ್ತಿದ್ದ. ಹಾಂ, ನಾನೇ ಧೃತಿ, ಹೇಳಿ ಸರ್. ಯಾಕೆ ನನ್ನಿಂದ ವಿಷಯ ಮುಚ್ಚಿಟ್ರಿ? ಕೈಕಟ್ಟಿ ನಿಂತಿ ಬಿಟ್ಟಿದ್ದಾಳೆ. ಅವನೂ ಮೊದಲೇ ಪ್ರಿಪೇರ್ ಆಗಿದ್ದರೆ ಉತ್ತರ ನೀಡುತ್ತಿದ್ದನೇನೋ. ಧೃತಿ, ಅದು ನಾಳೆ ಮಾತಾಡೋಣ, ಇವತ್ತು ಹೊಟ್ಟೆ ಹಸಿತಿದೆ ಪ್ಲೀಸ್ ಎಂದವ ಅವಳನ್ನು ಲೆಕ್ಕಿಸದೆ ಟೇಬಲ್ ಬಳಿ ನಡೆದ. ಇವತ್ತು ನನಗೆ ಉತ್ತರ ಬೇಕಷ್ಟೇ. ಅವನ ಹಿಂದೆಯೇ ಬಂದಳು. ದುರ್ಗವ್ವ, ಊಟ ಮಾಡಲಿ ಬಿಡೆ, ಪಾಪ ಅವನು ಹೊರಗೆ ಕೆಲಸ ಮಾಡಿ ಬಂದಿದ್ದಾನೆ. ಅಜ್ಜಿ ಅವನಿಗೆ ತಟ್ಟೆ ಹಾಕಿ ಊಟ ಬಡಿಸಿದರು. ಊಟ ಯಾವಾಗಲೂ ಮಾಡಬಹುದು, ನನ್ನ ಕಾಡುವ ಪ್ರಶ್ನೆಗಳಿಗೆ ಉತ್ತರ ನೀಡಲಿ ಎಂದವಳು ಅವನ ತಟ್ಟೆ ತೆಗೆದುಕೊಂಡಳು. ಧೃತಿ, ಹಠ ಮಾಡಬೇಡ, ತುಂಬ ಹಸಿವಾಗ್ತಿದೆ. ಅವನಿಗೆ ನಿಜಕ್ಕೂ ಹಸಿವಾಗಿತ್ತು. ಮಧ್ಯಾಹ್ನದ ಓಡಾಟದಿಂದ ತಲೆಬಿಸಿಯಲ್ಲಿ ಏನೂ ತಿಂದಿಲ್ಲ. 5 ನಿಮಿಷ ಉತ್ತರ ನೀಡಿ ಊಟ ಮಾಡಿ, ನಾನೇನು ನಿಮಗೆ ಊಟ ಕೊಡೋದಿಲ್ಲ ಎಂದಿಲ್ಲ. ಅವಳಿಗೆ ಉತ್ತರ ಕೊಂಡುಕೊಳ್ಳುವ ಹುಚ್ಚು ಹಿಡಿದಿದೆ. ಯಾಕಾಗಿ ಹೇಳಬೇಕಾಗಿತ್ತು? ಅವನಿಗೂ ರೋಸಿ ಹೋಗಿತ್ತು. ಯಾಕೆ ಅಂದರೆ ಏನರ್ಥ? ಯಾಕೆ ಅಂದರೆ ನನ್ನ ಜೀವನ, ನನ್ನ ವೈಯಕ್ತಿಕ ವಿಷಯಗಳನ್ನು ನಿನಗ್ಯಾಕೆ ಹೇಳಬೇಕಿತ್ತು? ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಯಾಕೆ ಅಂದರೆ ನೀನು ಈ ಮನೆಯಲ್ಲಿ ಇರಲು ಹಿಂದೂ ಮುಂದೆ ಯೋಚಿಸದೆ ನಿನಗೆ ಬಾಡಿಗೆ ನೀಡಿದ್ದಕ್ಕೆ. ಮನೆ ಬಾಡಿಗೆ ಕೊಟ್ಟ ತಕ್ಷಣ ನನ್ನೆಲ್ಲ ವಿಚಾರಗಳನ್ನು ನಿನಗೆ ಹೇಳಲೇಬೇಕೆಂತೇನಿಲ್ಲವಲ್ಲ? ಆಗ ಬೇಡ, ನಮ್ಮಿಬ್ಬರ ಮದುವೆ ಆದ ಮೇಲಾದರೂ ಹೇಳಬಹುದಾಗಿತ್ತಲ್ವ? ಯಾತಕ್ಕಾಗಿ ಹೇಳಬೇಕು? ಹಾಂ, ನೀನೇನು ನನ್ನ ಗಂಡ ಅಂತ ಒಪ್ಕೊಂಡಿರುವೆಯಾ? ಇಲ್ವಲ್ಲ. ನಿನಗೆ ನಾನೇ ಬೇಡ ಅಂದ ಮೇಲೆ ನನ್ನ ಬಗ್ಗೆ ತಿಳಿದುಕೊಂಡು ಮಾಡುವುದಾದರೂ ಏನು? ಅವನ ಉತ್ತರ ಕೇಳಿ ಮುಂದೆ ಮಾತನಾಡದವಳು ಧೃತಿ. ಹೇಳು, ಇಷ್ಟೊತ್ತು ಅರಿಸ್ತಾ ಇದ್ದಲ್ಲ, ಆ ಹುಡುಗನಿಗೆ ಊಟ ಮಾಡಲು ಬಿಡದೆ ಕಿರುಚುತ್ತಿದ್ದೆ, ಈಗ ಉತ್ತರ ನೀ ಹೇಳು. ಅಜ್ಜಿಯು ಅವರಿಬ್ಬರ ಅರಚಾಟ ನೋಡಿ ಸಾಕಾಗಿ ಹೋಗಿದೆ. ನಾನು ಗಂಡ ಅಂತ ಒಪ್ಪಿಕೊಳ್ಳದೆ ಹೋದರೂ ಸಮಾಜದ ಕಣ್ಣಿಗೆ ಅವರು ನನ್ನ ಗಂಡ ತಾನೆ. ಅವರೊಬ್ಬ ಪೊಲೀಸ್ ಅಂತ ನನಗೆ ಗೊತ್ತಿಲ್ಲ ಅಂದರೆ ಕೇಳುವವರಿಗೆ ನಾನೇನು ಹೇಳಲಿ, ಉತ್ತರಿಸಲಿ? ತಾನು ಸೋಲದಂತೆ ನುಡಿದಳು. ನಾನ್ಯಾಕೆ ಉತ್ತರ ಕೊಡಬೇಕು? ನಮ್ಮಿಬ್ಬರನ್ನ ಜೊತೆಗೆ ನೋಡಿದ್ದಕ್ಕೆ ಸಂಬಂಧ ಕಲ್ಪಿಸಿ ಮಾತನಾಡಿದ ಜನರಿಗೆ ನೀನೇ ಉತ್ತರ ಕೊಡಬೇಕು? ಅದು ಬಿಡಿ, ಈಗ ಹೇಳಿ, ನೀವ್ಯಾರು, ಯಾವೂರು, ಇಲ್ಲಿಗೆ ಯಾಕೆ ಬಂದಿದ್ದು? ಸಿಟಿಯಲ್ಲಿ ಉಳಿದುಕೊಳ್ಳಬಹುದಾಗಿತ್ತಲ್ವ, ಮತ್ತ್ಯಾಕೆ ಹಳ್ಳಿಗೆ ಬಂದದ್ದು? ನಿನ್ನ ಹಿನ್ನೆಲೆ ಏನು? ನಿನ್ನ ತಂದೆ ತಾಯಿ ಯಾರು? ಅವರು ಹೇಗೆ ಸತ್ತದ್ದು? ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಿ. ಇಷ್ಟೊಂದು ಪ್ರಶ್ನೆಗಳಿಗೆ ಉತ್ತರ ನೀಡುವ ಮನಸ್ಸು ನನಗಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಈಗಾದರೂ ಊಟ ಕೊಡ್ತೀಯೋ ಅಥವಾ ಹೊರಗೆ ಹೋಗಿ ಊಟ ಮಾಡಲು?
ತಗೊಳ್ಳಿ, ಊಟ ಮಾಡಿ, ನಿಮ್ಮ ಊಟ ಕಸಿದುಕೊಂಡು ನಾನ್ಯಾವ ನರಕಕ್ಕೆ ಹೋಗಲಿ ಎಂದವಳು ಅಜ್ಜಿ ಕಡೆಗೆ ತಿರುಗಿ, ಚೆನ್ನಾಗಿ ಬಡಿಸಿ, ಇನ್ಮುಂದೆ ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಎಂದವಳು ಅಲ್ಲಿ ನಿಲ್ಲದೆ ರೂಮಿಗೆ ಓಡಿದಳು. ನೀನೇನೂ ಅನ್ಕೋಬೇಡಪ್ಪ ರಾಜ, ಊಟ ಮಾಡು, ಆಮೇಲೆ ಸಮಾಧಾನ ಮಾಡುವಂತೆ ಎಂದವರ ಮಾತಿಗೆ ತಲೆಯಾಡಿಸಿ ತಟ್ಟೆಗೆ ಕೈ ತೊಳೆದುಕೊಂಡ. ಅಮ್ಮಮ್ಮ, ಅವಳು ಊಟ ಮಾಡಿದ್ಲಾ? ತುತ್ತು ಬಾಯಿಗಿಟ್ಟು ಇಡುವ ಮುನ್ನವೇ ಕೇಳಿದ. ಇಲ್ಲಪ್ಪ, ಮಧ್ಯಾಹ್ನ ಬಂದೋಳೆ ಟಿವಿ ಹಾಕೊಂಡು ಕೂತಿದ್ಲು, ಅಲ್ಲಿಂದ ಎದ್ದೇ ಇರಲಿಲ್ಲ ಎಂದರು. ಸರಿ ಅಮ್ಮಮ್ಮ, ನಾನು ಅವಳ ಜೊತೆ ಊಟ ಮಾಡ್ತೀನಿ, ಇನ್ನೂ ಸ್ವಲ್ಪ ಇದಕ್ಕೆ ಬಡಿಸಿ ಎಂದವ ಅದೇ ತಟ್ಟೆಗೆ ಊಟ ಹಾಕಿಕೊಂಡು ನಡೆದ. ಇಂಥ ಹುಡುಗನನ್ನು ಪಡೆಯೋಕೆ ಪುಣ್ಯ ಮಾಡಿದ್ಲು ನನ್ನ ದುರ್ಗವ್ವ, ಇನ್ನು ನಾನು ನೆಮ್ಮದಿಯಿಂದ ಕಣ್ಮುಚ್ಚಬಹುದು ಎಂದವರು ತಾವು ಊಟಕ್ಕೆ ಕುಳಿತರು. ಏನು ಮಹಾರಾಣಿಯವರು ಯಾವುದೋ ಗಂಭೀರ ಆಲೋಚನೆಯಲ್ಲಿ ಮುಳುಗಿದ್ದೀರಾ? ಲೈಟ್ ಕೂಡ ಆನ್ ಮಾಡದೆ ಬೆಡ್ ಮೇಲೆ ಏನನ್ನೋ ಯೋಚಿಸುತ್ತಾ ಕುಳಿತವಳ ಬಳಿ ಬಂದು ಕೇಳಿದ. ಮುಖದಲ್ಲಿ ಅದಾಗಲೇ ಶಾಂತಿ ಆವರಿಸಿತ್ತು. ಅವಳಿಂದ ಯಾವುದೇ ಉತ್ತರವಿರಲಿಲ್ಲ. ನನ್ನ ಮೇಲೆ ಕೋಪನಾ? ಅವಳಿಗೆ ಇನ್ನಷ್ಟು ಒತ್ತಿಕೊಂಡು ಕೇಳಿದ. ನಿನ್ನ ಮೇಲೆ ಕೋಪ ಮಾಡಿಕೊಳ್ಳಲು ನಾನ್ಯಾರು? ನೀನು ಒಬ್ಬ ಜವಾಬ್ದಾರಿಯುತ ಪೊಲೀಸ್ ಆಫೀಸರ್, ಆದರೆ ನಾನು ಎಂದವಳ ಮನಸ್ಸಲ್ಲಿ ಏನಿತ್ತು? ನೀನ್ಯಾರು ಅಂದರೆ ನನ್ನ ಹೆಂಡತಿ ಕಣೆ. ಹೆಂಡತಿ? ಹಾಗಂದರೆ ನನ್ನ ಅನುಮಾನಗಳಿಗೆ ಉತ್ತರ ನೀಡಿ. ಅದನ್ನೇ ಹೇಳೋಣ ಅಂತ ಬಂದೆ, ಆದರೆ ನಿನಗೆ ಕೇಳೋ ಮೂಡಿಲ್ಲ ಅಂತ ಅನಿಸುತ್ತೆ ಎಂದ ನಾಟಕೀಯವಾಗಿ. ಇಲ್ಲ ಇಲ್ಲ, ಹೇಳಿ ನೋಡಿ, ನಾನು ಆ್ಯಕ್ಟಿವ್ ಆಗಿದ್ದೇನೆ ಕಣ್ಣರಳಿಸಿಕೊಂಡಳು. ಸರಿ, ಈಗ ಇಬ್ಬರು ಊಟ ಮಾಡುವ, ಒಂದೊಂದು ತುತ್ತಿಗೆ ಒಂದೊಂದು ಉತ್ತರ ಎಂದವ ಮೊದಲ ತುತ್ತು ಅವಳ ಬಾಯಿಗೆ ಇಟ್ಟ. ನೀವ್ಯಾರು? ರಜತ್ ಪಟೇಲ್. ನಿಮ್ಮ ನಿಜವಾದ ಹೆಸರು? ಅದೇ ನನ್ನ ನಿಜವಾದ ಹೆಸರು. ನಿನ್ನ ಅಪ್ಪ ಅಮ್ಮ? ಇಲ್ಲ, ಬದುಕಿಲ್ಲ. ಏನಾಗಿತ್ತು? ಕೊಲೆ. ಬೆಂಕಿ ಹಚ್ಚಿ ಸಾಯಿಸ್ಬಿಟ್ರು. ಕೊಲೆನ ಯಾರು ಮಾಡಿದ್ದು? ನನಗೆ ಬೇಕಾದವರೇ. ಯಾಕೆ? ಅವರನ್ನೇ ಕೇಳಬೇಕು. ಮತ್ತು ನೀವಿನ್ನೂ ಅವರಿಗೆ ಶಿಕ್ಷೆ ಕೊಟ್ಟಿಲ್ವಾ? ಇನ್ನೂ ಕೊಡುವ ಹಂತದಲ್ಲಿರುವೆ, ನನ್ನ ಬಳಿ ಇದ್ದಾರೆ. ಹೌದಾ? ನೀವು ಯಾವಾಗ ಪೊಲೀಸ್ ಆದದ್ದು? ನನ್ನ ಅಪ್ಪ ಅಮ್ಮನ ಕೊಂದವರು ನನ್ನ ಕೊಲ್ಲುವ ಪ್ರಯತ್ನ ನಡೆಸಿದರು. ಆಗ ತಲೆಗೆ ಪೆಟ್ಟು ಬಿದ್ದು ನನ್ನ ಜ್ಞಾಪಕ ಶಕ್ತಿ ಹೋಯಿತು. ಮರಳಿ ಬಂದಾಗ ನಾನು ಯಾರದ್ದೋ ಮನೆಯಲ್ಲಿ ಬೆಳೆಯುತ್ತಿದ್ದೆ. ಅವರು ಪೊಲೀಸ್, ಅವರ ಆಸೆಯಂತೆ ಪೊಲೀಸ್ ಆದೆ. ನನ್ನ ಅಪ್ಪ ಅಮ್ಮನ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಸಹಾಯ ಆಗುತ್ತೆ ಅಂತ ಟ್ರೈ ಮಾಡಿದೆ. ಎರಡನೇ ಅಟೆಂಪ್ಟ್ ಪಾಸಾಯಿತು. ನೀವು ಪಾಸ್ ಆದಮೇಲೆ ಫಸ್ಟ್ ಅಟೆಂಪ್ಟ್ ಮಾಡಿದ ಕೇಸ್ ಯಾವುದು? ನನ್ನ ಸಾಕಿದವರ ಆಸೆಯಂತೆ ಮೊದಲು ಕಳ್ಳರ ಗುಂಪಲ್ಲೇ ಸೇರಿದ್ದೆ. ಅಲ್ಲೇ ಒಂದು ಡೀಲ್ ಬಂತು. ಅದರ ಪ್ರಕಾರವೇ ನಿನ್ನ ಬಳಿ ಬಂದದ್ದು. ಅದರಂತೆ ಅಪ್ಪನೂ ನನಗೆ ಗೌರ್ಮೆಂಟ್ ಕಾಲೇಜಿನಲ್ಲಿ ನಡೆಯುವ ದಂಧೆ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕೆ ಹೇಳಿದರು. ಸೊ ನನ್ನ ಮೊದಲ ಕೇಸ್ ನಿಂದೆ. ಯಾರು ನನ್ನ ಮೇಲೆ ಡೀಲ್ ಕೊಟ್ಟಿದ್ದು? ಅವರಿಗೂ ಇದಕ್ಕೂ ಏನು ಸಂಬಂಧ? ನನಗೆ ಗೊತ್ತಿಲ್ಲ. ಆದರೆ ಇದಕ್ಕಿಂತ ಈ ಡೀಲ್ ಕ್ಯಾನ್ಸಲ್ ಮಾಡಿದರು. ಅವರು ನನ್ನ ಏನು ಮಾಡೋಕೆ ಡೀಲ್ ಕೊಟ್ಟಿದ್ದು? ನಾನೇ ನಿನ್ನ ಲಡ್ಡು ಮಾಮ ಅಂತ ನಂಬಿಸೋ ಪ್ಲ್ಯಾನ್. ಅದರಿಂದ ಅವರಿಗೇನು ಪ್ರಯೋಜನ? ನನಗೆ ಗೊತ್ತಿಲ್ಲ. ಮತ್ತೆ ಅವತ್ತು ನೀನು ನಿರಂಜನ್ ನೀವಿಬ್ಬರು ಸ್ಮಗ್ಲರ್ ಅಂತ ಮಾತಾಡ್ಕೊಳ್ತಿದ್ರಿ. ಅವಳನ್ನೇ ಒಮ್ಮೆ ದಿಟ್ಟಿಸಿದ. ಯಾವಾಗ? ಅನಿತಾ ಅವರ ಊರಿಂದ ಬಂದ ರಾತ್ರಿ ನಿಮ್ಮ ರೂಮಿನಲ್ಲಿ. ಅಂದರೆ ನೀನು ಅವತ್ತು ಕೇಳಿಸಿಕೊಂಡೆಯಾ? ಕಣ್ಣು ಕಿರಿದಾಗಿಸಿ ನೋಡಿದ. ಹ್ಞೂ, ಅವತ್ತು ನಿನ್ನ ಲಾಕೆಟ್ ನನ್ನ ಹತ್ರನೇ ಇತ್ತು.
ಕೊಡೋಣ ಅಂತ ಬಂದಿದ್ದೆ, ಆಗ ಬೇಡ ಅಂದರೂ ನನ್ನ ಕಿವಿಗೆ ಬಿತ್ತು ಮುಗ್ಧಳಂತೆ ನುಡಿದಳು. ಅವತ್ತೇ ಬಂದು ಕೇಳಬೇಕಾಗಿತ್ತು. ನೀವು ಹೇಳ್ತಿದ್ರಾ? ಹಾಂ, ಹೇಳ್ತಿದ್ದೆ. ಇವಾಗ ಹೇಳಿ. ಅದೇ ನಾನು ಸೇರಿದ್ನಲ್ಲ ಆ ರೌಡಿಗಳ ಗುಂಪು, ಅವರೇ ನಾನು ಕಾಲ್ ಮಾಡಿ ಎಲ್ಲ ಟ್ರ್ಯಾಪ್ ಮಾಡ್ತಾರೆ. ನಾನು ನಿನ್ನ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡೋದು ನೋಡಿ ಅವರಿಗೆ ಡೌಟ್ ಬಂದಿತ್ತು. ನಾನೆಲ್ಲಿ ನಿನ್ನ ನಿಜವಾಗಿ ಪ್ರೀತಿ ಮಾಡ್ತೀನೋ ಅಂತ. ಅದಕ್ಕೆ ಚೆಕ್ ಮಾಡಲು ಅಂದು ಅವರು ನನ್ನ ಹಿಂದೆಯೇ ಬಂದಿದ್ದರು. ಅವರು ಬಾಲ್ಕನಿಯಲ್ಲಿ ನಿಂತದ್ದು ನೋಡಿಯೇ ನಾವು ಹಾಗೆ ಮಾತನಾಡಿದ್ದು. ಅವರ ಟಾರ್ಗೆಟ್ ನಿನ್ನ ಅಪ್ಪ. ಎಲ್ಲದರ ಮೂಲವೂ ನೀನೇ. ನೀನೇ ಎಲ್ಲರ ಸಮಸ್ಯೆಗಳಿಗೆ ಉತ್ತರ. ನೀನು ಹುಷಾರಾಗಿರಬೇಕು. ಯಾವುದಕ್ಕೂ ಕಣ್ಮುಚ್ಚಿ ನಂಬಬಾರದು, ತಿಳಿತಾ ಎಂದವ ಕೈ ತೊಳೆದ. ಅವನ ಮಾತಲ್ಲಿ ಅವಳು ತಿಳಿದಿದ್ದೊಂದೇ, ನಾನಿಲ್ಲಿ ನಿನ್ನ ನಿಜವಾಗಿ ಪ್ರೀತಿ ಮಾಡಿದ್ದೇನೋ ಅಂತ. ಅಂದರೆ ನಾನು ನಿಮಗೆ ಇಷ್ಟ ಇಲ್ವಾ? ನೀವು ಬೇರೆ ಯಾರನ್ನಾದರೂ ಪ್ರೀತಿಸಿದ್ದೀರಾ? ಅವತ್ತು ಫೋನ್ನಲ್ಲಿ ಮಾತಾಡ್ತಾ ಇದ್ರಿ. ಅವಳ ಪ್ರಶ್ನೆಗೆ ಉತ್ತರ ಅವನಲ್ಲಿದೆ. ಆದರೆ ಉತ್ತರಿಸಲು ಸರಿಯಾದ ಸಮಯವಲ್ಲ. ಊಟ ಸಾಕಲ್ವಾ? ಸಾಕು. ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ಯಾರನ್ನಾದರೂ ಪ್ರೀತಿ ಮಾಡಿದ್ರಾ? ಒಂದು ತುತ್ತು ಊಟಕ್ಕೂ ಒಂದು ಉತ್ತರ. ಆದರೆ ಊಟ ಮುಗಿದು ಹೋಯ್ತಲ್ಲ, ಈಗ ಉತ್ತರವಿಲ್ಲ, ಮಲಗು ಎಂದವ ಪ್ಲೇಟ್ ಕೆಳಗಿಟ್ಟು ಬಂದ. ಧೃತಿ ಕೊನೆಯದಾಗಿ ನಾನಿನ್ನ ಒಂದೇ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು ಎಂದು ಸೋಫಾ ಮೇಲೆ ಕುಳಿತು. ಹಾಂ ಹೇಳಿ ಮನಸ್ಸಲ್ಲಿನಲ್ಲೇ ನುಡಿದಳು. ನೀನು ನಿಜವಾಗ್ಲೂ ವಿಕಾಸ್ ಮಾವನ್ನ ಅನಿಸುತ್ತಾ? ಮೆಲ್ಲಗೆ ಕೇಳಿದ. ಹೌದು, ಅವನು ನನ್ನ ನಿಜ ಜೀವನದಲ್ಲಿ ನಡೆದ ಅಷ್ಟೂ ಘಟನೆ ಹೇಳಿದ್ದಾನಲ್ಲ, ಅದು ಆಗಲ್ಲ. ನಿನಗ್ಯಾಕೆ ಈ ಅನುಮಾನ? ನಾನು ನಿನ್ನ ಮೇಲಿನ ಕಾಳಜಿಗೆ ಕೇಳುತ್ತಿರುವೆ. ಈ ವಿಷಯ ಅವನಿಗೂ ತಿಳಿಯೋದು ಬೇಡ. ಅವನಿನ್ನ ಮಾವನಲ್ಲ. ಸಿಡಿಲು ಬಡದಂತಾಯಿತು ಧೃತಿಗೆ. ಅವಳ ನಿರಂತರ ಹುಡುಕುವಿಗಾಗಿ ವರನಾಗಿ ಅವ ಸಿಕ್ಕಿದ್ದ. ಅವನೊಂದಿಗೆ ಅದೆಷ್ಟು ಕನಸು ಕಂಡಿದ್ದಳು. ಇಲ್ಲ, ಅದೇಗೆ ಹೇಳುವಿರಿ ಅವ ನನ್ನ ಮಾವನಲ್ಲ ಎಂದು ಅಕ್ಷರಶಃ ಕಿರಿಚಿಬಿಟ್ಟಳು. ಯಾಕೆಂದರೆ ನಾನು ಅವನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ. ಅವನು ಸಿಕ್ಕ ಎರಡನೇ ದಿನಕ್ಕೆ ಅವನು ಧರ್ಮಪ್ರಸಾದ್ ಅವರ ನಿಜವಾದ ಮಗ, ನಿನ್ನ ಟಾರ್ಗೆಟ್ ಮಾಡಿರೋರಲ್ಲಿ ಒಬ್ಬ ಎಂದು ತಿಳಿಯಿತು. ಅವಳ ಕೈ ಹಿಡಿದು, ಇಲ್ಲ, ಅದೆಲ್ಲ ಸುಳ್ಳು. ಹಾಗಿದ್ದರೆ ನನ್ನ ಮಾವ ಎಲ್ಲಿ? ನಿನ್ನ ಮಾವ ನಿನ್ನ ಹತ್ರನೇ ಇದ್ದಾನೆ ಎಂದವ ಮಾತು ನಿಲ್ಲಿಸಿ ಅವಳ ಮುಖ ನೋಡಿದ. ಯಾರು ಅಂತ ನಿಮಗೆ ಗೊತ್ತಾ? ಆಸೆಯಿಂದ ಕೇಳಿದವಳ ಎರಡು ಕೈ ತನ್ನ ವಶಕ್ಕೆ ಪಡೆದು, ಇಲ್ಲ, ನನಗೆ ತಿಳಿದಿಲ್ಲ. ಆದರೆ ಖಂಡಿತ ಇನ್ನು 3 ತಿಂಗಳಲ್ಲಿ ನಿನ್ನೆದುರು ನಿಲ್ಲಿಸುವೆ. ನೀನು ನಿನ್ನ ಓದಿನ ಕಡೆ ಗಮನ ಕೊಡು. ಅವನ ವಿಚಾರ ನನಗೆ ಬಿಡು. ವಿಕಾಸ್ ಒಳ್ಳೆಯವನಲ್ಲ. ಅವನಿಗೂ ನಿನಗೂ ಸಿಗಲಿಲ್ಲ. ನಿನ್ನ ಮದುವೆಯಾಗಿ ಬಿಟ್ಟೆ ಎಂಬುದಕ್ಕೆ ನಿನ್ನ ಮಾವನಾಗಿ ನಿನ್ನೆದುರು ಬಂದಿದ್ದಾನೆ ಅಷ್ಟೇ, ಬೇರೇನೂ ಇಲ್ಲ. ಪ್ಲೀಸ್ ಅವನಿಂದ ದೂರ ಎಂದು ತುಸು ಭಾವುಕನಾಗಿ. ನನಗಿನ್ನೂ ನಂಬಿಕೆ ಬರುತ್ತಿಲ್ಲ. ನನ್ನ ಮನೆಯಲ್ಲಾದ ವಿಚಾರಗಳು ಅವನಿಗೆ ಹೇಗೆ ತಿಳಿದವು? ನಿನಗೆ ಒಂದು ವಿಷಯ ಹೇಳ. ನೀನು ಮುಗ್ದೆ, ತೀರಾ ಮುಗ್ದೆ. ನಿನ್ನ ಲೈಫ್ನ ಪ್ರತಿ ವಿಚಾರ ಆಪೋಸಿಟ್ ಟೀಮ್ ಅವರಿಗೆ ಗೊತ್ತು. ನನಗೆಲ್ಲ ಹೇಳಿಯೇ ಕಳಿಸಿದ್ದು. ನನ್ನ ಎದೆ ಮೇಲೆ ಹಚ್ಚೆ ನೋಡಿದೆ ಅಲ್ವಾ, ಅದು ಸಹ. ಬೇಕಿದ್ರೆ ಚೆಕ್ ಮಾಡ್ಕೊ. ಅವನ ಎದೆ ಮೇಲೆ ನನ್ನ ಹೆಸರಿದೆ, ಆದರೆ ಅವನು ಬರೆದುಕೊಂಡದ್ದು ನನ್ನದಲ್ಲ ಎಂದ ಮಗುವಿನ ಹಾಗೆ ತಿರುಗಿಸುವ ಹಾಗೆ ತಿಳಿಸಿದ್ದ. ಎಲ್ಲರಿಗೂ ಏನೋ ಹೇಳಬೇಕು, ನನ್ನ ಭಾವನೆಗಳ ಜೊತೆ ಯಾಕೆ ಆಟ ಆಡ್ತಾ ಇದ್ದಾರೆ? ಅವನೆದುರಿಗೆ ಒರಗಿ ಅತ್ತು ಬಿಟ್ಟಳು ಹುಡುಗಿ.
ನಿನಗೆ ತಿಳಿಯದ ಸಾವಿರ ವಿಚಾರಗಳು ಬಾಕಿಯಿವೆ. ಆದರೆ ನಾನು ಈಗ ಹೇಳುವ ಸ್ಥಿತಿಯಲ್ಲಿ ಇಲ್ಲ. ಇದನ್ನು ಹೇಳಬಾರದಾಗಿತ್ತು. ನಾಳೆ ನೀನು ಅವನೊಂದಿಗೆ ಒಂಟಿಯಾಗಿ ಹೋದರೆ ಎಂಬ ಯೋಚನೆಯಿಂದ ಹೇಳಿದೆ ಅಷ್ಟೇ ಎಂದವ ಅವಳನ್ನು ದೂರ ಸರಿದ. ನೋಡ್ತಿರಿ ಆ ವಿಕಾಸ್ಗೆ ಏನು ಮಾಡ್ತೀನಿ ಎಂದವಳು ತನ್ನ ಹಳೆ ಫಾರಮ್ಗೆ ಬಂದಳು. ಬೇಡ, ನಿನಗೆ ಇನ್ನೂ ಇದರ ಆಳ ಗೊತ್ತಿಲ್ಲ. ಪ್ಲೀಸ್ ರಿಸ್ಕ್ ತಗೋಬೇಡ. ನಿಮಗ್ಯಾಕೆ ನನ್ನ ಮೇಲೆ ಇಷ್ಟು ಕಾಳಜಿ? ನನ್ನ ಅಪ್ಪನಿಗೂ ಇಲ್ಲದಷ್ಟು. ನಾನೊಬ್ಬ ಪೊಲೀಸಾಗಿ ನನ್ನ ಕರ್ತವ್ಯ, ಅಜ್ಜಿ ಅನ್ನದ ಋಣ ನನ್ನ ಮೇಲಿದೆ ಎಂದ ಅವಳ ಕಣ್ತಪ್ಪಿಸಿ. ಸರಿ, ನಾವಿಬ್ಬರೂ ಒಂದು ಒಪ್ಪಂದಕ್ಕೆ ಬರೋಣ. ಏನದು? ಈಗಲೇ ನಾವು ಮದುವೆಯಾಗಿ 2 ತಿಂಗಳಾಗ್ತಾ ಬಂತು. ಅಜ್ಜಿ ಆರೋಗ್ಯದ ಪ್ರಕಾರ ಇನ್ನೂ 2 ತಿಂಗಳಷ್ಟೇ ಅವರ ಆಯಸ್ಸು. ಅಲ್ಲಿಯವರೆಗೂ ನಾವು ಖುಷಿಯಾಗಿರುವಂತೆ ನಟನೆ ಮಾಡೋಣ. ಅವಳ ಒಪ್ಪಂದಕ್ಕೆ ನಕ್ಕು ಬಿಟ್ಟ. ಯಾಕೆ ನಗೋದು? ಅಮ್ಮಮ್ಮನಿಗೆ ನಾವಿಬ್ಬರು ಹಾವು ಮುಂಗ್ಸಿ ಅಂತ ಗೊತ್ತು. ಈಗ ದಿಢೀರನೆ ಆದರ್ಶ ದಂಪತಿಗಳಾದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಬಿಡುತ್ತೆ ಅಷ್ಟೇ ಎಂದವ ಲೈಟ್ ಆಫ್ ಮಾಡಿ ಮಲಗಿದ. ಸರಿ ಮಲಗಿ, ತುಂಬ thanks ನನಗೆ ಇಷ್ಟಾದರೂ ನಿಜ ತಿಳಿಸಿದ್ದಕ್ಕೆ ಎಂದಳು. ವಿಕಾಸ್ ನಿನಗಿದೆ ಕಣೋ ಎಂದು ಮಲಗಿದರೆ ಅವನ ಮುಖದಲ್ಲಿ ಬರುತ್ತಿದ್ದ ಸುನಾಮಿಯನ್ನು ಬಕೆಟ್ನಿಂದ ತಡೆದಷ್ಟು ಖುಷಿ. ಯಾಕೆಂದರೆ ಅವನಿಗೆ ಗೊತ್ತು ಅವಳಿಗೆ ತಿಳಿಸಿದ್ದು ಬಕೆಟ್ನಷ್ಟು ಸತ್ಯ, ತಿಳಿಯಬೇಕಾದದ್ದು ಸಾಗರದಷ್ಟಿದೆ ಎಂದು. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.